ನಮಸ್ತೆ ಮಿತ್ರರೇ, ಅದು ಲೈವು ಸ್ವಲ್ಪ ಸಮಸ್ಯೆ ಬರ್ತಾ ಇದೆ. ಏನೇ ಆಗಲಿ ನಮ್ಮ ಕಾರ್ಯವನ್ನು ನಾವು ಸ್ಟಾರ್ಟ್ ಮಾಡೇ ಬಿಡೋಣ. Let us start our reading of this wonderful book, Swami ವಿವೇಕಾನಂದರ ಕೊಲಂಬೋದಿಂದ ಆಲ್ಮೋರದವರೆಗಿನ ಒಂದು ವಿಶಿಷ್ಟ ಅನುಭವದ ಪ್ರವಚನ ಮಾಲಿಕೆಯನ್ನು ನಿಮ್ಮೆಲ್ಲರಿಗೆ ನಾನು ಓದಿ ಉಣಬಡಿಸಲಿಕ್ಕೆ ತುಂಬ ಕಾತರನಾಗಿದ್ದೇನೆ. ಎಲ್ಲರೂ ಕಿವಿಯಾದಲ್ಲಿ ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥದ್ದು. ಕೊಲಂಬೋ ಇಂದ ಆಲ್ಮೋರಕ್ಕೆ ಸ್ವಾಮಿ ವಿವೇಕಾನಂದ ಈ ಒಂದು ಪುಸ್ತಕ ಎಲ್ಲ ರಾಮಕೃಷ್ಣ ವಿವೇಕಾನಂದ ಆಶ್ರಮದಲ್ಲಿ ಸಿಗ್ತದೆ ಅನ್ನುವಂಥದ್ದು. ಸಾಧ್ಯ ಆದರೆ ಇದನ್ನೆಲ್ಲರೂ ಕೊಂಡ್ಕೊಳ್ಳಿ. ತುಂಬ ಅತ್ಯುತ್ತಮವಾದಂಥ ಪುಸ್ತಕ ಇದು. ಸುಮಾರು ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿನೇ ಇದನ್ನು ಮೊದಲನೇ ಮುದ್ರಣ ಇದು ಬಂದಿದೆ. ಆಗಿನ ಸಂದರ್ಭದಲ್ಲಿಯೇ ಇದಕ್ಕೆ ಹೆಸರಾಂತ ಕವಿ ಶ್ರೀ ಕುವೆಂಪು ಅವರು ಈ ಪುಸ್ತಕದ ಮುನ್ನುಡಿಯನ್ನು ಬರೆದಿದ್ದಾರೆ. ಇದರ ಇಪ್ಪತ್ತನೆಯ ಮುದ್ರಣ ಎರಡು ಸಾವಿರ ಹದಿನೆಂಟರಲ್ಲಿ ಕಂಡಿದೆ. ಈ ಪುಸ್ತಕವನ್ನು ಓದೋದರಿಂದ, ಇದನ್ನು ನೀವು ಕೇಳಿಸಿಕೊಳ್ಳೋದ್ರಿಂದ ಎಷ್ಟೆಲ್ಲ ವಿಭಿನ್ನವಾದಂತಹ ಬದಲಾವಣೆಗಳು ನಿಮ್ಮಲ್ಲಿ ಆಗಲಿವೆ ಎಂಬುದನ್ನು ನೀವು ಈ ಪುಸ್ತಕವನ್ನು ಕೇಳಿಸಿಕೊಂಡು ಅದನ್ನು ಅನುಭವಿಸಬೇಕು ಅನ್ನುವಂಥದ್ದು ನನ್ನಲ್ಲಿ ನಿಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿ. ಲೇಟ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡಿಬಿಡೋಣ. ಮುನ್ನುಡಿ. ಆಕಸ್ಮಿಕ ಎಂಬುದು ಅಪೂರ್ಣ ಜ್ಞಾನ. ತನ್ನನ್ನು ತಾನು ಮರೆಮಾಡಿಕೊಳ್ಳಲೆಳೆಸುವ ಒಂದು ವಿಧಾನಕ್ಕೆ ನಾವು ನೀವೆಲ್ಲ ಸೇರಿ ಇಡತಕ್ಕಂತಹ ಒಂದು ಹೆಸರು ಅದೇ ಆಕಸ್ಮಿಕ. ನಾವು ಯಾವುದನ್ನು ಆಕಸ್ಮಿಕ ಎಂದು ಕರೆಯುತ್ತೇವೆಯೋ ಅದು ನಿಜವಾಗಿಯೂ ಆಕಸ್ಮಿಕವಾದುದಲ್ಲ. ಪೂರ್ವಾಪರವನ್ನು ಅಖಂಡವಾಗಿಯೂ ಏಕವಾಗಿಯೂ ಒಳಗೊಳ್ಳುವ ತ್ರಿಕಾಲದರ್ಶಿಯಾದ ಪೂರ್ಣ ದೃಷ್ಟಿಗೆ ಆಕಸ್ಮಿಕ ಎಂಬುದು ಇಲ್ಲ. ನಮ್ಮ ಅಲ್ಪ ಜ್ಞಾನ ತನಗೆ ಅನಿರೀಕ್ಷಿತವಾದುದನ್ನು ಹಾಗೆ ಕರೆದ ಮಾತ್ರಕ್ಕೆ ಭೂಮಜ್ಞಾನ ಅದನ್ನು ಹಾಗೆ ಗ್ರಹಿಸಬೇಕಾಗಿಲ್ಲ. ಸರ್ವಜ್ಞವಾದ ಸರ್ವೇಚ್ಛಾಶಕ್ತಿ ಸುರುಳಿ ಬಿಚ್ಚುವ ತನ್ನ ಲೋಕ ಲೀಲೆಯಲ್ಲಿ ಯಾವುದನ್ನೂ ಅನಿಶ್ಚಯಕ್ಕೆ ಬಿಡುವುದಿಲ್ಲ ಎಂಬ ಪೂರ್ಣ ದೃಷ್ಟಿಯ ಶ್ರದ್ಧೆಯಿಂದ ಸಮನ್ವಿತವಾದ ಪ್ರಜ್ಞೆ ಸಾಮಾನ್ಯ ಬುದ್ಧಿಗೆ ಆಕಸ್ಮಿಕ ಎಂದು ತೋರುವುದರಲ್ಲಿಯೂ ಅರ್ಥ, ಉದ್ದೇಶ, ವ್ಯೂಹಗಳನ್ನು ಸಂದರ್ಶಿಸಿ ಬರುತ್ತದೆ ಅನ್ನುವಂಥದ್ದು. ಈ ಒಂದು ಪ್ಯಾರಾಗ್ರಾಫ್ನಲ್ಲಿ ಕುವೆಂಪು ಅವರು ಏನು ಹೇಳಲಿಕ್ಕೆ ಇಚ್ಛೆಪಡ್ತಿದ್ದಾರೆ ಅಂತಂದರೆ, ಆಕಸ್ಮಿಕ ಎಂಬುದರ ಬಗ್ಗೆ ಮಾತನಾಡ್ತಾ ಇದ್ದಾರೆ.
ಆಕಸ್ಮಿಕ ಎಂಬುವಂಥದ್ದು ನಿಜವಾಗ್ಲೂ ಏನೂ ಇಲ್ಲ. ಅದು ನಮ್ಮ ಅನಿರೀಕ್ಷತೆಗೆ ತಕ್ಕಂತೆ ಕೆಲವೊಂದಿಷ್ಟು ವಿಚಾರಗಳಾದಾಗ ನಾವು ಅದನ್ನು ಆಕಸ್ಮಿಕ ಅಂತ ಕರೆದು ಬಿಡ್ತೇವೆ. ಆದರೆ ಈ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಭೂಮಜ್ಞಾನ, ಏನಿದು ಭೂಮಜ್ಞಾನ ಅಂತಂದರೆ ಹೆಚ್ಚಿನ ಜ್ಞಾನ ಅನ್ನುವಂಥದ್ದು. ಈ ಹೆಚ್ಚಿನ ಜ್ಞಾನ ನಮ್ಮಲ್ಲಿ ಇಲ್ಲದೇ ಇರುವಾಗ ನಮಗೆ ಅಜ್ಞಾನ ಉಂಟಾಗ್ತದೆ ಅನ್ನುವಂಥದ್ದು. ಸೊ ಹೀಗಾಗಿ ಏನೋ ಒಂದು ನಡೆದಾಗ ಅದರ ಪೂರ್ವಾಪರಗಳನ್ನು ನಾವು ತಿಳಿದುಕೊಳ್ಳದೆ ಅದಕ್ಕೆ ಟ್ಯಾಗ್ಲೈನ್ ಏನು ಕೊಡ್ತೀವಿ ಅಂತಂದರೆ ಅದು ಆಕಸ್ಮಿಕ, it is an accidental ಅಂತ ಹೇಳ್ತವೆ. ಹಾಗೇನಿಲ್ಲ. ಮತ್ತು ಇನ್ನೊಂದು ಕಡೆ ಏನು ಹೇಳ್ತಾರೆ ಅಂದರೆ ಅದು ಆಕ್ಸಿಡೆಂಟಲ್ ಅಂತ ಅನ್ನಿಸ್ಕೊಳ್ಳಿಕ್ಕೂ ಕೂಡ ಕೆಲವೊಂದಿಷ್ಟು ಅದರದ್ದೇ ಆದಂತಹ ಕಾರಣಗಳಿದ್ದಾವೆ, ವ್ಯೂಹಗಳನ್ನು ಕೂಡ ಅದು ನಮಗೆ ತೋರಿಸಿಕೊಡ್ತದೆ, ಉದ್ದೇಶಗಳನ್ನು ಕೂಡ ಇರ್ ಇಟ್ಕೊಂಡಿರ್ತದೆ ಅನ್ನುವಂಥದ್ದನ್ನು ಇಲ್ಲಿ ತುಂಬ ಮಾರ್ಮಿಕವಾಗಿ ಅವರು ಬರೀತಾರೆ. ನೋಡ್ರಿ, ಸಾಮಾನ್ಯವಾಗಿ ಬರೆದು ಬಿಡ್ಬೋದಾಗಿತ್ತು ಇದನ್ನು, ಆದರೂ ಕೂಡ ಅದರಲ್ಲಿ ಎಷ್ಟೊಂದು ವೇಟೇಜನ್ನು ಹಾಕಿ ಬರೆದಿದ್ದಾರೆ. ಇದರಿಂದ ಗೊತ್ತಾಗ್ತದೆ ನಮ್ಮ ಸಂತ ಕವಿ ಕುವೆಂಪು ಅವರು ಎಷ್ಟೊಂದು ಆಳವಾದ ಜ್ಞಾನವನ್ನು ಹೊಂದಿದ್ದರು ಅನ್ನುವಂಥದ್ದು. ಮುಂದುವರೆದಂತೆ ಇಪ್ಪತ್ತು ಜನವರಿ ಇಪ್ಪತ್ತಾರನೇ ತೇದಿ, ತೇದಿ ಅಂದರೆ ದಿನಾಂಕ, ಜನವರಿ ಇಪ್ಪತ್ತಾರನೇ ದಿನ ದಿನಾಂಕ, ಅದು ಆ ದಿನಾಂಕದಂದು ಭಾರತೀಯರಾದ ನಮಗೆ ಈಗ ಒಂದು ಮಹಾ ಸಂಕೇತದ ದಿನವಾಗಿ ಪರಿಣಮಿಸಿದೆ. ಯಾಕೆ ಯಾಕೆ ಅದು ಮಹಾ ಸಂಕೇತವಾಗಿ ಪರಿಣಮಿಸಿದೆ ಅನ್ನುವಂಥದ್ದನ್ನು ಮುಂದೆ ನೋಡ್ತೇವೆ. ಸ್ವತಂತ್ರ ಭಾರತ ತಾನು ರಿಪಬ್ಲಿಕ್ ಎಂದು ಘೋಷಿಸಿಕೊಂಡ ಮಹಾ ಸುದಿನವದು. ನಮ್ಮ ದೇಶ ರಿಪಬ್ಲಿಕ್ ಆಗಿರ್ತಕ್ಕಂಥ ದಿನ ಅದು ಜನವರಿ ಇಪ್ಪತ್ತಾರು. ಸ್ವತಂತ್ರ ಮುಂದುವರೆದಂತೆ ಅದೊಂದು ಉತ್ಥಾನದ ಮತ್ತು ಉಜ್ಜೀವನದ ಪ್ರಾರಂಭೋತ್ಸವದ ದಿನ, ನವೋತ್ಸಾಹದ ದಿನ, ನವೀನತಾ ಜೀವನದ ದೀಕ್ಷಾ ದಿನ, ನವಭಾರತದ ಉದ್ಧಾರೋನ್ಮುಖವೂ ವಿಕಾಸಶೀಲವೂ ಆಗಿರುವ ವಿಕಾಸಶೀಲವೂ ಆಗಿರುವ ಸಂಕಲ್ಪ ಕುಂಡಲಿನಿ ಮತ್ತೆ ಮತ್ತೆ ಪೊರೆಗಳಚಿ ಪುನಃ ಪುನಃ ಊರ್ಧ್ವಗಾಮಿಯಾಗಲು ತನ್ನ ಸಾವಿರಾರು ಹೆಡೆಗಳನ್ನು ಎತ್ತಿ ವರುಷ ವರುಷವೂ ಹೊಸ ಕಂಕಣ ಕಟ್ಟುವ ಪವಿತ್ರ ದಿನ. ಸೂರ್ಯೋದಯದ ರಾಜ್ಯದ ಸೂರ್ಯೋದಯ ರಾಜ್ಯದ ಸುಪೂಜ್ಯ ದಿನ. ಎಂಥ ಒಳ್ಳೆ ಒಳ್ಳೆ ಪದಗಳನ್ನು ಹಾಕಿದಾರಲ್ರಿ, ಕೇಳಲಿಕ್ಕೆ ಎಷ್ಟೊಂದು ಖುಷಿ ಆಗ್ತದೆ. ಆ ದಿನ ಭಾರತದ ಕೋಟಿ ಕೋಟಿ ಹೃದಯಗಳಲ್ಲಿ ಒಂದು ಮಿಂಚು ಸಂಚರಿಸುತ್ತದೆ, ಒಂದು ಶಕ್ತಿ ಸ್ಪಂದಿಸ್ತದೆ. ಕರುನಾಡಾದರೂ ಚಿಂತೆಯಿಲ್ಲ, ಎಕ್ಸ್ಟ್ರೀಮ್ಲಿ ಸಾರಿ, ಕುರುಡನಾದರೂ ಚಿಂತೆಯಿಲ್ಲ, ಮೂಗನಾದರೂ ಚಿಂತೆಯಿಲ್ಲ, ಒಮ್ಮೆ ಕಂಬನಿಗರೆದರೂ ಚಿಂತೆಯಿಲ್ಲ, ಒಮ್ಮೆ ಬಿಸು ಸುಯ್ದರು ಬಿಸು ಸುಯ್ದರು ಚಿಂತೆಯಿಲ್ಲ. ಯಾವುದೋ ಒಂದು ಹೇರಾಸೆ ಆಬಾಲವೃದ್ಧರ ಪ್ರಾಣಕೋಶಗಳಲ್ಲಿ ತುಂಬಿ ತುಳುಕುತ್ತದೆ. ಆ ಚಿನ್ಮಯ ಸ್ಪಂದನದ ಮೂಲವೆಲ್ಲಿ? ಅದು ಮೊದಲು ಎಂದಾಯಿತು? ಯಾರಿಂದ ಮೊದಲಾಯಿತು? ಆ ಶಕ್ತಿ ಬೀಜವನ್ನು ಭಾರತ ವರ್ಷದ ಸುಪ್ತ ಚೇತನದಲ್ಲಿ ಬಿತ್ತಿದವರು ಯಾರು? ಅದಕ್ಕೆ ನೀರು ಹೊಯ್ದವರಾರು? ಮೊಳೆಯಿಸಿದವರಾರು? ಆ ಎಳೆ ಸಸಿಯನ್ನು ಆರೈಸಿದವರಾರು?